ಹಾಯ್ ನಮಸ್ಕಾರ. ಜಗಳದಲ್ಲೂ ಗುಗ್ಗು ನನ್ನ ಮಗ ಸೆಡೆ ಅಂತ ರಜತ್ ಹೊರಡಿಸುವ ಮಾತು ಇದೀಗ ಸಾಕಷ್ಟು ಸಂಚಲನ ಮೂಡಿಸ್ತಾ ಇದೆ ಮನೆಯಲ್ಲಿ. ಎಸ್, ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಈಗ ಉಳಿದಿರುವುದು ಉಳಿದಿರುವ ಸ್ಪರ್ಧಿಗಳು ಐವತ್ತೊಂದು ದಿನ ಐವತ್ತೆರಡು ದಿನಗಳನ್ನ ಪೂರೈಸಿ ಇದಕ್ಕೆ ಅಭಿನಂದನೆಗಳು ಕೂಡ ತಿಳಿಸಿದ್ರು ಬಿಗ್ ಬಾಸ್ ಅವರು. ಅಲ್ಲದೆ ಇಲ್ಲಿಂದ ಆಟ ಶುರು ಮಾಡಬೇಕು ಅಂತ ಸ್ವತಃ ಕ್ಯಾಪ್ಟನ್ ಆಗಿರುವ ಬಿಗ್ ಬಾಸ್ ಮನೆಯಲ್ಲಿರುವ ಭವ್ಯ ಗೌಡರನ್ನ ಒಂದು ತಂಡದ ನಾಯಕಿ ಮಾಡಿದ್ರೆ ಇನ್ನೊಂದು ತಂಡಕ್ಕೆ ಶೋಭಾ ಶೆಟ್ಟಿ ಅವರನ್ನ ನಾಯಕಿ ಮಾಡಿದ್ದಾರೆ. ಇನ್ನು ಇಬ್ಬರಲ್ಲಿ ತಮ್ಮ ತಂಡಕ್ಕೆ ಸ್ಪರ್ಧಿಗಳನ್ನ ಆಯ್ಕೆ ಮಾಡಿಕೊಳ್ಳುವ ಶುರುವಾಗಿ ಮೊದಲ ಟಾಸ್ಕ್ ಕೂಡ ಶುರುವಾಗಿದ್ದು, ಹೊರಗಿನಿಂದ ಒಂದು ಮಾರ್ಗವಾಗಿ ಒಂದು ಬಾಲನ್ನು ಕಳಿಸ್ತಾರೆ. ಆ ಬಾಲನ್ನು ಅವರ ಅವರು ತಮ್ಮ ತಂಡದಿಂದ ಅವರವರು ರೂಟ್ ಏನಿದೆ ಅಲ್ಲಿ ಕಳಿಸ್ಬೇಕಾಗಿರುತ್ತೆ. ಸೊ ಈ ನಡುವೆ ಇದೀಗ ಗೋಲ್ಡ್ ಸುರೇಶ್ ಹಾಗೂ ಮತ್ತು ರಜತ್ ನಡುವೆ ಒಂದಷ್ಟು ಕಿತ್ತಾಟ ನಡೆಯುತ್ತೆ. ಅಲ್ಲಿ ಆ ಮಾತಿನ ಭರದಲ್ಲಿ ಒಂದಷ್ಟು ವರ್ಡ್ಸ್ನ ರಜತ್ ಯೂಸ್ ಮಾಡ್ತಾರೆ. ಇದೇ ಇವತ್ತಿನ ಸಾಕಷ್ಟು ವೈರಲ್ ಆಗ್ತಿರುವುದು, ಹಾಗೆ ಸಾಕಷ್ಟು ಚರ್ಚೆಗೀಡಾಗಿರುವಂತಹ ವಿಚಾರ. ಎಸ್, ಇನ್ನು ಬಿಗ್ ಬಾಸ್ ಅಲ್ಲಿ ಇವರಿಬ್ಬರ ಎಂಟ್ರಿ ಆಗ್ತಿದ್ದೇ ತಡ ಸಾಕಷ್ಟು ಜನ ಜನ ರೊಚ್ಚಿಗೆದ್ದಿದ್ದಾರೆ ಮನೆಯಲ್ಲಿ ಅಂತ ಹೇಳ್ಬಹುದು. ಸ್ವಲ್ಪ ಇದೀಗ ಆಟದಲ್ಲಿ ತೊಡಗಿಸ್ಕೋಬೇಕು, ನಮ್ಮನ್ನ ನಾವು ಇಲ್ಲಿ ಗುರುತಿಸ್ಕೊಳ್ಳಬೇಕು, ಇಲ್ಲಾಂದ್ರೆ ನಮ್ಮನ್ನ ಇಲ್ಲಿ ಇರೋಕೆ ಆಗೋದಿಲ್ಲ, ನಾವು ನಮ್ಮ ಮನೆಗೆ ಹೊರಡಲೇಬೇಕು ಅನ್ನೋ ಒಂದು ಮನಸ್ಥಿತಿಯನ್ನ ಇದೀಗ ಮನೆಯ ಮಂದಿ ಎಲ್ಲ ಶಾರ್ಪ್ ಆಗಿ ಇದೀಗ ಸಖತ್ತಾಗಿ ಆಡಬೇಕು ಅಂತ ನಿಂತಿದ್ದಾರೆ. ಸದ್ಯ ಇದನ್ನೆಲ್ಲ ನೋಡ್ತಾ ಇದ್ರೆ ಇನ್ನು ಇದೀಗ ಫಸ್ಟ್ ಟಾಸ್ಕ್ ಇನ್ನು ಸ್ಟಾರ್ ಶುರುವಾಗಿದ್ದು ಈ ಮೊದಲ ವಾರದ್ದು. ಈಗಾಗಲೇ ಸಾಕಷ್ಟು ವಿಚಾರಗಳು ನಡೀತಾ ಇದೆ ಮನೆಯಲ್ಲಿ, ಸಾಕಷ್ಟು ಕೌಂಟರ್ಗಳು, ಕಾಸ್ಟ್ ಸಾಕಷ್ಟು ಮಾತಿನ ಚಕಾಪಕಿ ನಡೀತಾ ಇದೆ. ಸೊ ಇದರ ಮಧ್ಯೆ ಆ ತ್ರಿಮಿ ತ್ರಿವಿಕ್ರಮ್ ಮತ್ತು ಮಂಜು ಒಂದು ಟೀಮಾಗಿ ಆಡಿದ್ರೆ, ಉಗ್ರಂ ಇವರು ಗೋಲ್ಡ್ ಸುರೇಶ್ ಹಾಗೂ ರಜತ್ ಒಂದು ಟೀಮಲ್ಲಿ ಆಡ್ತಾರೆ. ಸೊ ಅವ್ರು ಬಾಲ್ ತಗೊಂಬಂದು ಹಾಕ್ತಾರೆ, ಇವರಿಬ್ಬರಿಗೂ ಅವ್ರು ಬಾಲ್ ತಗೊಂಡು ತೆಗೆದುಕೊಂಡು ಬಂದು ಹಾಕೋಕ್ಕಾಗಲ್ಲ. ಸೊ ಆ ಸನ್ನಿವೇಶದಲ್ಲಿ ರಜತ್ ಅವರು ಬಳಸಿದಂತಹ ಮಾತುಗಳು ಆ ರೀತಿ ಇತ್ತು. ಸದ್ಯ ಈ ವೀಕೆಂಡಲ್ಲಿ ಕಿಚ್ಚ ಸುದೀಪ್ ಅವರು ಇದ್ರ ಬಗ್ಗೆ ಮಾತನಾಡ್ತಾರಾ ಅನ್ನೋದು ಕೂಡ ಯೋಚನೆ ಮಾಡ್ತಿದ್ದಾರೆ ಫ್ಯಾನ್ಸ್. ಸೊ ಇದ್ರ ಬಗ್ಗೆ ಮಾತನಾಡಿ ಇಂಥ ಅವಾಚ್ಯ ಪದಗಳು ಮನೆಯಲ್ಲಿ ಬಳಸಬಾರ್ದಿತ್ತು, ಅದು ರೂಲ್ಸ್ ಕೂಡ ಇದೆ, ಆದರೂ ಬಳಸ್ತಿದ್ದಾರೆ. ಸೊ ಆಟ ಏನಿದ್ರು ಮಾತಿನ ಅದು ಒಂದು ತೂಕದಲ್ಲಿ ಅವರು ಆನ್ಸರ್ ಮಾಡಿದ್ದಿದ್ರೆ, ಆ ತೂಕದಲ್ಲಿ ಒಂದನ್ನು ಮಾತಾಡಿದ್ರೆ ರಜತ್, ಸೊ ಒಂದಷ್ಟು ಅವ್ರ ಮೇಲೆ ಒಪಿನಿಯನ್ ಒಂದಷ್ಟು ಬದಲಾಗ್ತಿತ್ತು ಅಂತ ಅನ್ಸತ್ತೆ. ಸೊ ಅವರು ಏನೋ ಮಾತಾಡಬೇಕು, ಕೂಗಾಡಬೇಕು, ಸುಮ್ಮನೆ ಕೂಗಾಡಿದ್ರು ಅನ್ನೋ ಲೆಕ್ಕಕ್ಕೆ ಅವರು ಆ ಮನೆಯಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಸದ್ಯ ಬಿಗ್ ಬಾಸ್ ಮನೆ ಇನ್ನು ಮುಂದೆ ಸಾಕಷ್ಟು ರೋಚಕವಾಗಿರುತ್ತೆ. ನೀವು ಬಿಗ್ ಬಾಸ್ ಬಿಗ್ ಫ್ಯಾನ್ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಕಂಟೆಂಟ್ಗಳನ್ನು ಕೊಡ್ತಾ ಹೋಗ್ತೀನಿ.